ಹಾಯ್, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಇಲ್ಲಿ ಅಫಿಷಿಯಲ್ ಕ್ವಶನ್ ಪೇಪರ್ಗಳಿದ್ದಾವೆ. ಈ ಕ್ವಶನ್ಸ್ಗಳನ್ನ ಯಾವ ತರ ನಾವು ಇಲ್ಲಿ ಹೇಳ್ಕೊತ ಹೋಗ್ತಾ ಇರ್ತಾನೆ, ನೇರವಾದ ಪ್ರಶ್ನೆ ಜೊತೆಗೆ ಇಲ್ಲಿ ಆನ್ಸರ್ಸ್ಗಳು ಆಲ್ರೆಡಿ ಟಿಕ್ ಮಾಡಿದ್ದೀನಿ. ಈ ಪ್ರಶ್ನೆಗಳನ್ನು ಕೂಡ ಕೇಳ್ತಿರ್ತಿರ್ತಾನೆ. ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನ ನೋಡ್ಕೋತಾ ಬರ್ರಿ. ಇದು NTSC exams, SAT exams ಅಲ್ಲಿ ಕೇಳಿದಂತ ಒಂದು ಪ್ರಶ್ನೆ ಪತ್ರಿಕೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಕಡೆ ಇದಾವೆ ಕ್ವಶನ್ಸ್ಗಳು ನೋಡ್ರಿ. ಇನ್ನು ಭಾರತದ ನಕ್ಷೆಯಲ್ಲಿ ನೀಡಿರುವಂತಹ ಬ್ರಿಟಿಷರ ವ್ಯಾಪಾರ ಕೇಂದ್ರವನ್ನು ಗುರುತಿಸ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ, ಬಿ, ಸಿ, ಡಿ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಇವು ಯಾವ್ಯಾವ ಪ್ರದೇಶಗಳಂತೇಳಿ ನೋಡ್ಕೋಬೇಕು. ಇಲ್ಲಿ ಏನಪ್ಪಾ ಅಂದ್ರ ಇದು ಮದ್ರಾಸ್ ಅಂತೇಳಿ ಕರಿತೀವಿ. ಎ ಇದು ಯಾವ್ದಪ್ಪ ಅಂದ್ರ ತಮಿಳುನಾಡಲ್ಲಿ ಕಂಡು ಬರ್ತದೆ. ಅದನ್ನು ಮದ್ರಾಸ್ ಸರ್ಕಾರ ಅಂತ ಕೂಡ ಕರಿತಿದ್ರು ಮೊದಲ. ಎ ಮದ್ರಾಸ್ ಆಗ್ತದ. ಇನ್ನು ಬಿ ಇದು ಏನಪ್ಪಾ ಅಂತ ಅಂದಾಗ ವಿಶಾಖಪಟ್ಟಣ, ಹೌದಾ, ವಿಶಾಖಪಟ್ಟಣ. ಇನ್ನು ಸಿ ಇದು ಏನಾಗ್ತದಪ್ಪ ಅಂದ್ರೆ ಕಲ್ಕತ್ತಾ, ಇಲ್ಲಿ ಪಶ್ಚಿಮ ಬಂಗಾಳ ಕಂಡು ಬರ್ತದ, ಅದರ ರಾಜಧಾನಿ ಕಲ್ಕತ್ತಾ, ಕರೆಕ್ಟ್ ಆಗಿದೆ. ಇನ್ನು ಡಿ ಏನಪ್ಪಾ ಅಂದ್ರೆ ಇದು ಗುಜರಾತ್ ರಾಜಧಾನಿ, ಇಲ್ಲಿ ಗಾಂಧಿನಗರ ಅಂತ ಹೇಳಿ ಕರಿತಿದ್ದು ಮೊದಲ. ಈಗ ಅದಕ್ಕಿಂತ ಮೊದಲ ಫೇಮಸ್ ಯಾವತ್ತಪ್ಪ ಅಂದ್ರೆ ಗುಜರಾತದಲ್ಲಿ ಒಂದು ಸ್ಥಳ ಯಾವತ್ತಪ್ಪ ಅಂದ್ರೆ ಅಹಮದಾಬಾದ. ಹೀಗಾಗಿ ಇವೆಲ್ಲ ಎ, ಬಿ, ಸಿ, ಡಿಗಳನ್ನು ನೋಡ್ಕೊತ ಬಂದಾಗ ಆಪ್ಷನ್ಸ್ 3 ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನ ಮಧ್ಯಯುಗೀನ ಭಾರತ ಇತಿಹಾಸ ಒಳಗಡೆ ಫಾರೂಕ್ ಶಿಯಾರ್ ಅಂತೇಳಿ ಒಬ್ಬ ವ್ಯಕ್ತಿ ಬರ್ತಾನೆ. ಆತ ಬ್ರಿಟಿಷರ್ಗೆ ದಸ್ತಕ ನೀಡಿದ ಉದ್ದೇಶ ಏನು ಅಂದ್ರ ಎಲ್ಲ ವ್ಯಾಪಾರ ಪರವಾನಗಿಗಳನ್ನು ಎಲ್ಲಾನು ಅವ್ರಿಗೆ ನೀಡ್ತಾನೆ. ಅದನ್ನೇ ದಸ್ತಕ ಪ್ರತಿ ಅಂತಲೂ ಕೂಡ ಕರಿತೀವಿ. ಇದ್ರ ಉದ್ದೇಶ ಏನಪ್ಪಾ ಅಂದ್ರ ಅವ್ರಿಗೆ ವ್ಯಾಪಾರ ಮಾಡಾಕ ಟ್ಯಾಕ್ಸ್ ಇಲ್ಲದೆ, ಅಂದ್ರೆ ಸುಂಕವಿಲ್ಲದೆ ವ್ಯಾಪಾರ ನಡೆಸಲು ಪರವಾನಗಿ ಪತ್ರಕಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರ ಈ ಫರೂಕ್ ಶಿಯಾರ ಬ್ರಿಟಿಷರಿಗೆ ನೀಡ್ತಾನೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಜೋಡಿಸಿರಿ ಅಂತೇಳಿ ಪ್ರಶ್ನೆ ಇದೆ, ಹೌದಾ? ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಜೋಡಿಸಿದಾಗ ಇಲ್ಲಿ ಕೊಟ್ಟಿದ್ದಾನೆ. ಫಸ್ಟು ಈಸ್ಟ್ ಇಂಡಿಯಾ ಕಂಪನಿಯನ್ನು ನೆದರ್ಲ್ಯಾಂಡಿನಲ್ಲಿ ಸ್ಥಾಪಿಸಲಾಯಿತು. ಇಂಗ್ಲಿಷರು ತಮ್ಮ ಮೊದಲ ಸರಕು ಕೋಟೆಯನ್ನ ಮದ್ರಾಸಿನಲ್ಲಿ ಸ್ಥಾಪಿಸಿದರು. ಮೊಘಲ್ ಚಕ್ರವರ್ತಿ ಆಸ್ಥಾನಕ್ಕೆ ಸರ್ ಥಾಮಸ್ ರೋ ಭೇಟಿ. ಈಸ್ಟ್ ಇಂಡಿಯಾ ಕಂಪನಿಯನ್ನ ಇಂಗ್ಲೆಂಡಿನಲ್ಲಿ 16ರಲ್ಲಿ ಸ್ಥಾಪಿಸಲಾಯಿತು ಅಂತೇಳಿ. ಇದರಲ್ಲಿ ಕಾಲಾನುಕ್ರಮ ಒಳಗೆ ಅಂದಾಗ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು 1600ರಲ್ಲಿ. ಹಾಗಾದ್ರೆ ಫಸ್ಟ್ಗೆ ಇದು ಬರಬೇಕು, ಹೀಗಾಗಿ ಡಿ. ನೆಕ್ಸ್ಟ್ ಇದಾದ ನಂತರ ಎ ಎ ಎ ಅಂತ ಆನ್ಸರ್ ಹಾಕಿದ್ದಾನೆ. ಈಸ್ಟ್ ಇಂಡಿಯಾ ಕಂಪನಿಯನ್ನು ನೆದರ್ಲ್ಯಾಂಡಿನಲ್ಲಿ ನೆಕ್ಸ್ಟ್ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಮೊಘಲ್ ಚಕ್ರವರ್ತಿ ಆಸ್ಥಾನಕ್ಕೆ ಸರ್ ಥಾಮಸ್ ರೋ ಏನ್ ಮಾಡ್ತಾನಪ್ಪ ಅಂದ್ರೆ ಈತ ಭೇಟಿ ನೀಡ್ತಾನೆ. ಇದಾದ ನಂತರ ಇಂಗ್ಲಿಷರು ತಮ್ಮ ಮೊದಲ ಸರಕು ಕೋಟೆಯನ್ನ ಭಾರತ ದೇಶಕ್ಕೆ ಬಂದು ತಮ್ಮ ವ್ಯಾಪಾರ ಕೇಂದ್ರವನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಮದ್ರಾಸಿನಲ್ಲಿ ಸ್ಥಾಪಿಸ್ತಾರೆ. ಹೀಗಾಗಿ ಇದಕ್ಕ ಎ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಭಾರತದ ನಕ್ಷೆಯಲ್ಲಿ ಗುರುತಿಸಲಾದಂತ ಫ್ರೆಂಚರ ವಸಾಹತುವಾಗಿದ್ದ ಸ್ಥಳವನ್ನ ಗುರುತಿಸ್ರಿ ಅಂತೇಳಿ ಕೊಟ್ಟಿದ್ದಾನೆ. ಹಾಗಾದ್ರೆ ಭಾರತದ ನಕ್ಷೆಯಲ್ಲಿ ಗುರುತಿಸಲಾದಂತ ಫ್ರೆಂಚರ ವಸಾಹತುವಾಗಿದ್ದ ಸ್ಥಳ ಯಾವುದು ಅಂತ ಹೇಳಿ ನೋಡ್ಕೊತ ಬಂದಾಗ ಇಲ್ಲಿ ಅಗಳೇ ಬ್ರಿಟಿಷರ್ದು ನೋಡಿದೀವಿ, ಈಗ ಫ್ರೆಂಚರ್ದು ಇದು ಒಂದನೇ ಸ್ಥಳ, ಇದು 2, 3, 4 ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ಇದ್ರ ಒಳಗಡೆ ಗುರುತಿಸಲಾದ ಫ್ರೆಂಚರ ವಸಾಹತುವಾಗಿದ್ದ ಸ್ಥಳ, ಇದ್ರ ನಂಬರ್ ಕೊಟ್ಟಿದ್ದಾನಲ್ಲ, ಇದ್ರ ಒಳಗಡೆ ಯಾವುದು ಕರೆಕ್ಟ್ ಆಗ್ತದಪ್ಪ ಅಂದ್ರೆ 4 ಕರೆಕ್ಟ್ ಆಗ್ತದ, ಪಾಂಡಿಚೇರಿ. ಇದು ಪಾಂಡಿಚೇರಿ ಅವರ ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಫ್ರೆಂಚರದು ಸ್ಥಳ ಯಾವುದಪ್ಪ ಅಂದ್ರೆ ನಾಲ್ಕನೇದು. ಇದೇನಾಗ್ತದಪ್ಪ ಅಂದ್ರೆ ಪಾಂಡಿಚೇರಿ ಕರೆಕ್ಟ್ ಆಗ್ತದ. ಇನ್ನು ಸರಿಯಾದ ಜೋಡಿಯನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇದರ ಸರಿ ಯಾವುದಿದೆ ಅಂತೇಳಿ ಸರ್ ಲಾರ್ಡ್ ಡಾಲ್ ಹೌಸಿ ದ್ವಿಪ್ರಭುತ್ವ ಅಂತ ಕೊಟ್ಟಿದ್ದಾರೆ. ಇದನ್ನ ರಾಬರ್ಟ್ ಕ್ಲೈವ್ ಮಾಡ್ತಾನೆ ದ್ವಿ ಸರ್ಕಾರ ಪದ್ಧತಿಯನ್ನ. ಆದರೆ ಇಲ್ಲಿ ಲಾರ್ಡ್ ಡಾಲ್ ಹೌಸಿ ಕೊಟ್ಟಿದ್ದಾರೆ, ಇದು ತಪ್ಪಾಗ್ತದ. ಇನ್ನು ರಾಬರ್ಟ್ ಕ್ಲೈವ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಕೊಟ್ಟಿದ್ದಾರೆ. ಇದನ್ನ ಮಾಡಿದವರು ಯಾರಪ್ಪ ಅಂದ್ರೆ ಲಾರ್ಡ್ ಡಾಲ್ ಹೌಸಿ. 1848ರಲ್ಲಿ ಇದನ್ನ ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಅದಕ್ಕೆ ಒಪ್ಕೊಂಡಂತ ಮೊದಲ ಮನೆತನ, ಸತಾರ ಮನೆತನ ಅದೆಲ್ಲ ನಾವು ಹಿಂದಿನ ಕ್ಲಾಸಸ್ನಲ್ಲಿ ನೋಡಿದ್ದೀವಿ, ನೋಡ್ಕೊಡ್ರ ಕ್ವಶನ್ಸ್ಗಳನ್ನು. ಇನ್ನು ಲಾರ್ಡ್ ವೆಲ್ಲಸ್ಲಿ ಅಂತ ಕರಿತೀವಿ. ಈತ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಸರಿಯಾದ ಜೋಡಣೆಯನ್ನು ಆಯ್ಕೆ ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಇನ್ನು ಲಾರ್ಡ್ ಕಾರ್ನ್ವಾಲಿಸ್ ಇಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಹೀಗಾಗಿ ಲಾರ್ಡ್ ಕಾರ್ನ್ವಾಲಿಸ್ ಏನಾಗ್ತದೆ, ಮಹಲ್ವಾರಿ ಪದ್ಧತಿ ಅಂತ ಕೊಟ್ಟಿದ್ದಾರೆ. ಇದು ಏನಾಗ್ತದಪ್ಪ ಅಂದ್ರೆ ತಪ್ಪು ಆಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 6, 1857ರ ದಂಗೆಯ ಕಾಲದಲ್ಲಿದ್ದ ಪ್ರಾಂತ್ಯಗಳು ಹಾಗೂ ಅವುಗಳ ನಾಯಕರುಗಳನ್ನು ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಸರ್, 1857ರ ದಂಗೆಯನ್ನು ಭಾರತ ದೇಶದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಕರಿತೀವಿ. ಇಲ್ಲಿ ರಾಣಿ ಲಕ್ಷ್ಮೀಬಾಯಿ ಯಾವುದಪ್ಪ ಅಂದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೊಂದಿಸ್ಬೇಕು. ಹೀಗಾಗಿ A3 ಇರಬೇಕು. A3 ಇರುವಂಥ 3 ಆಪ್ಷನ್ಸ್ಗಳಿದಾವೆ. ಹೀಗಾಗಿ ಇದನ್ನು ನಾವು ಏನು ಮಾಡಿದಪ್ಪ ಅಂದ್ರೆ ಈಗ ನೋಡ್ಕೋಬೇಕು. ಈಗ ನೆಕ್ಸ್ಟ್ ನಾನಾ ಸಾಹೇಬ, ನಾನಾ ಸಾಹೇಬನ ಕಾನ್ಪುರದ ನಾನಾ ಸಾಹೇಬ ಅಂತ ಹೇಳಿ ಕರಿತೀವಿ. ಹೀಗಾಗಿ B4 ಇರಬೇಕು. B4 ಇರುವುದು ಆಪ್ಷನ್ಸ್ ಇದ್ಲಾಗಿ ಇಲ್ಲಿ 2 ಆಪ್ಷನ್ಸ್ಗಳು ಅಂತೂ ರಿಮೂವ್ ಆದವು. ಈಗ ಎ ಬಿ ಒಳಗಡೆ ಹಾಕಿದ್ವು. ಇನ್ನು ಮಂಗಲ್ ಪಾಂಡೆ ಅಂತ ಇದೆ. ಈ ಮಂಗಲ್ ಪಾಂಡೆ ಬ್ಯಾರಕ್ಪುರದ ಮಂಗಲ್ ಪಾಂಡೆ ಅಂತ ಕೂಡ ಕರಿತೀವಿ. ಸಿ ಏನಪ್ಪಾ ಅಂದ್ರೆ 5 ಇರಬೇಕು. ಇನ್ನು ಎರಡನೇ ಬಹದ್ದೂರ್ ಶಾ ಈತ ದೆಹಲಿಯನ್ನು ಆಳ್ತಿರ್ತಾನೆ. ಇನ್ನು ಲಕ್ನೋ ನೆಕ್ಸ್ಟ್ ಇನ್ನೂ ಬರ್ತಾವೆ ಸಾಕಷ್ಟು. ಯಾವಪ್ಪ ಅಂದ್ರೆ ದೆಹಲಿ ಒಳಗಡೆ ಭಕ್ತ ಖಾನ ಅಥವಾ ಎರಡನೇ ಬಹದ್ದೂರ್ ಶಾ ಅಂತೇಳಿ ಕೂಡ ಹಾಕ್ತೀವಿ. ಇನ್ನು ಸಾಕಷ್ಟು ನಮ್ಮ ಸುರ್ಪುರದ ವೆಂಕಟಪ್ಪ ನಾಯಕನು ಕೂಡ ಇಲ್ಲಿ ಬರ್ತಾರೆ. ನೆಕ್ಸ್ಟ್ ಮಂಗಲ್ ಪಾಂಡೆ, ನಾನಾ ಸಾಹೇಬ ಇವರೆಲ್ಲರೂ ಏನಾಗ್ತಾರಪ್ಪ ಅಂದ್ರೆ 1857ರ ದಂಗೆಗೆ ಪ್ರಮುಖವಾದಂಥ ನಾಯಕರಲ್ಲಿ ಇವರು ಕೂಡ ಒಬ್ಬರು ಆಗ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಪ್ರತಿಪಾದನೆಯೇ 1757ರಲ್ಲಿ ರಾಬರ್ಟ್ ಕ್ಲೈವ್ ಬಲಿಷ್ಠ ಸೇನೆಯೊಂದಿಗೆ ಬಂಗಾಳಕ್ಕೆ ಬಂದನು. ಕಾರಣ ಇಲ್ಲಿ ಆರ್ ಕೊಟ್ಟಿದ್ದಾನೆ, ಎ ಕೊಟ್ಟಿದ್ದಾನೆ. ಇಲ್ಲಿ ಪ್ಲಾಸ್ಟಿಕ್ ಕದನಕ್ಕೆ ಕಪ್ಪು ಕೋಣೆ ದುರಂತವು ಒಂದು ಕಾರಣ ಅಂತ ಕೊಟ್ಟಿದ್ದಾನೆ. ಇದರ ಒಳಗಡೆ ಯಾವುದು ಇದ್ರ ಆಪ್ಷನ್ಸ್ ಒಳಗಡೆ ಯಾವುದು ಸರಿಯಾಗಿದೆ ಅಂತ ನೋಡಬೇಕು. 1757ರಲ್ಲಿ ರಾಬರ್ಟ್ ಕ್ಲೈವ್ ಬಲಿಷ್ಠ ಸೇನೆಯೊಂದಿಗೆ ಬಂಗಾಳಕ್ಕೆ ಬಂದನು.
ಇದು ಪ್ಲಾಸಿ ಕದನಕ್ಕೆ ಕಪ್ಪು ಕೋಣೆ ದುರಂತ ಒಂದು ಕಾರಣ. ಎ ಮತ್ತು ಆರ್ ಎರಡೂ ಸರಿ, ಆದರೆ ಆರ್ಗೆ ಎ ಸರಿಯಾದ ವಿವರಣೆಯಾಗಿದೆ ಅಂತೇಳಿ ಇದಕ್ಕೆ ಸರಿ ಉತ್ತರ ಆಗ್ತದೆ. 1757ರಲ್ಲಿ ರಾಬರ್ಟ್ ಕ್ಲೈವ್ ಬಲಿಷ್ಠ ಸೇನೆಯೊಂದಿಗೆ ಬಂಗಾಳಕ್ಕೆ ಏನೋ ಬರ್ತಾನೆ. ಆ ಪ್ಲಾಸಿ ಕದನ ಒಳಗಡೆ ಒಂದು ಕಪ್ಪು ಕೋಣೆ ದುರಂತ ಅಂತ ನಡೀತದೆ, ಬ್ಲ್ಯಾಕ್ ಹೋಲ್ ಟ್ರಾಜಿಡಿ ಅಂತೇಳಿ ಕರಿತೀವಿ. ಇದು ಕೂಡ ಕಾರಣ. ಹೀಗಾಗಿ ಇವೆರಡೂ ಸರಿಯಾಗಿದ್ದಾವೆ. ಇನ್ನು ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕೊಟ್ಟಿದ್ದಾನೆ. ಕಾಲಾನುಕ್ರಮದಲ್ಲಿ ಜೋಡಿಸಿದಾಗ ಸಬರಮತಿ ಆಶ್ರಮ ದಂಡಿ ಯಾತ್ರೆ 1930 ಮಾರ್ಚ್ 12 ಅಂತ ಕರಿತೀವಿ. ಲಾಹೋರ್ ಕಾಂಗ್ರೆಸ್ ಅಧಿವೇಶನ 1929ರಲ್ಲಿ ನಡೀತದೆ. ಎರಡನೇ ದುಂಡು ಮೇಜಿನ ಸಮ್ಮೇಳನ 1931ರಲ್ಲಿ ನಡೀತದೆ. ಗಾಂಧೀಜಿ ಮತ್ತು ಇರ್ವಿನ್ ಒಪ್ಪಂದ 1931 ಮಾರ್ಚ್ 5ರಂದು. ಇವಕ್ಕೂ ಕಾಲಾನುಕ್ರಮದಲ್ಲಿ ನೋಡಿದಾಗ ಫಸ್ಟ್ಗೆ 1929 ಐತಿ, ಹೀಗಾಗಿ ಫಸ್ಟ್ ಬಿ ಬರಬೇಕು. ಇದಾದ ನಂತರ 1930ರಲ್ಲಿ ಸಬರಮತಿ ಆಶ್ರಮ ದಂಡಿ ಯಾತ್ರೆ ಅಂತೇಳಿ ನಡೀತದೆ, ಎ. ಇದಾದ ನಂತರ ಗಾಂಧಿ ಇರ್ವಿನ್ ಒಪ್ಪಂದ ಆಗ್ತದೆ. ಇದಾದ ನಂತರ ಗಾಂಧಿ ಇರ್ವಿನ್ ಒಪ್ಪಂದ ನಂತರನೇ ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಹೀಗಾಗಿ ಇದು ಸಿ ಇರಬೇಕು. ಹೀಗಾಗಿ ಡಿ ರೈಟ್ ಆನ್ಸರ್ ಆಗ್ತದೆ. ಇನ್ನೊಂದು ಪ್ರಶ್ನೆ ಇಲ್ಲಿ ನೋಡ್ರಿ, ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿ ಸರಿಯಾದ ಘಟನೆಗಳನ್ನ ಇವು ಏನಾಗಿಲ್ಲಪ್ಪ ಅಂದ್ರೆ ಇಲ್ಲಿ ಎ ಬಿ ಸಿ ಡಿ ಇನ್ನೊಂದು ಆಪ್ಷನ್ಸ್ಗಳಿಲ್ಲ. ಹೀಗಾಗಿ ಇದಕ್ಕೆ ಇಲ್ಲಿ ಏನ್ ಮಾಡಿದನಪ್ಪ ಅಂದ್ರೆ ಸಿ ಅಂತ ಆನ್ಸರ್ನ ಟಿಕ್ ಆಗಿದೆ ಇದು. ಬಟ್ ಇದನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಸಪ್ರೇಟ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನ್ ಮಾಡ್ತೀನಪ್ಪ ಅಂದ್ರೆ ಇವಕ್ಕನ್ನ ಹೊಂದಿಸಿ ಇವಕ್ಕೂ ಡೇಟ್ಗಳನ್ನ ನಾನು ನಿಮ್ಗೆ ಹೇಳ್ತೇನೆ. ಬಟ್ ಇಲ್ಲಿ ಏನಾಗಿಲ್ಲಪ್ಪ ಅಂದ್ರೆ ಇನ್ನೊಂದು ಆಪ್ಷನ್ಸ್ಗಳಿಲ್ಲ ಕಾರಣ ಇದನ್ನ ಆನ್ಸರ್ ನಿಮ್ಗೆ ಹಾಕಕ್ಕೆ ಬರಂಗಿಲ್ಲ. ಈ ತರ ಪ್ರಶ್ನೆಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಕೇಳ್ತಿರ್ತಾನೆ. ಆ ಪ್ರಶ್ನೆಗಳಿಗೆ ಸಲುವಾಗಿ ತಾವು ಏನು ಮಾಡ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಈ ಥರ ಅಪ್ಲೋಡ್ ಆಗ್ತವೆ, ತಾವು ನೋಡ್ಕೋತ ಬರ್ರಿ. ಧನ್ಯವಾದಗಳ್ರಿ.